ಜಾಗತಿಕ ವೇದಿಕೆಯಲ್ಲಿ ಪಾಕಿಸ್ತಾನ ಮತ್ತೊಮ್ಮೆ ಅವಮಾನಕ್ಕೊಳಗಾಯಿತು. ಅಮೆರಿಕದ ವಾಷಿಂಗ್ಟನ್ನಲ್ಲಿ ನಡೆದ ಮಹತ್ವದ ಸಭೆಯಲ್ಲಿ ಬಿಲಾವಲ್ ಭುಟ್ಟೋ ಜರ್ದಾರಿ ನೇತೃತ್ವದ ಪಾಕಿಸ್ತಾನದ ನಿಯೋಗಕ್ಕೆ ಕಾಂಗ್ರೆಸ್ಸಿಗ ಬ್ರಾಡ್ ಶರ್ಮನ್ ಕಠಿಣ ಎಚ್ಚರಿಕೆ ನೀಡಿದರು. ಭಯೋತ್ಪಾದನೆಯನ್ನು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಬೇಕೆಂದು ಶರ್ಮನ್ ಒತ್ತಾಯಿಸಿದರು. ಜೈಷ್-ಎ-ಮೊಹಮ್ಮದ್ ಭಯೋತ್ಪಾದಕ ಗುಂಪನ್ನು ಖಂಡಿಸಿದರು. ಅದೇ ಗುಂಪು ಪತ್ರಕರ್ತ ಡೇನಿಯಲ್ ಪರ್ಲ್ ಹತ್ಯೆ ಮತ್ತು ಭಾರತದಲ್ಲಿ ಪುಲ್ವಾಮಾ ದಾಳಿಗೆ ಕಾರಣವಾಗಿತ್ತು. ಶರ್ಮನ್ ಹಿಂಜರಿಯಲಿಲ್ಲ. ಜೈಷ್-ಎ-ಮೊಹಮ್ಮದ್ ಒಂದು ದುಷ್ಟ ಮತ್ತು ನಿಷೇಧಿತ ಭಯೋತ್ಪಾದಕ ಸಂಘಟನೆ ಎಂದು ವಿಶ್ವಸಂಸ್ಥೆಯೇ ಹಾಗೆ ಘೋಷಿಸಿದೆ ಎಂದು ಜಗತ್ತಿಗೆ ನೆನಪಿಸಿದರು. ಪಾಕಿಸ್ತಾನ ತನ್ನ ನಿಲುವನ್ನು ಸಮರ್ಥಿಸಿಕೊಳ್ಳಲು ಪ್ರಯತ್ನಿಸಿದಾಗ ಅವಮಾನವಾಯಿತು.
ಶರ್ಮನ್ ಕೂಡ ಪಾಕಿಸ್ತಾನದಲ್ಲಿನ ಅಲ್ಪಸಂಖ್ಯಾತರ ಹಕ್ಕುಗಳ ಬಗ್ಗೆ ಕಳವಳ ವ್ಯಕ್ತಪಡಿಸಿ ಕ್ರಿಶ್ಚಿಯನ್ನರು, ಹಿಂದೂಗಳು ಮತ್ತು ಅಮೆಡಿಯಾಗರಿಗೆ ಸ್ವಾತಂತ್ರ್ಯವನ್ನು ಕೋರಿದರು. ಮತ್ತು ಒಂದು ದಿಟ್ಟ ನಡೆಯಲ್ಲಿ ಅವರು ವೈದ್ಯೆ ಶಕೀಲಾ ಅವರನ್ನು ಬಿಡುಗಡೆ ಮಾಡಬೇಕೆಂದು ಕರೆ ನೀಡಿದರು. ಭಯೋತ್ಪಾದನೆಯ ವಿರುದ್ಧ ಕ್ರಮ ಕೈಗೊಳ್ಳಲು ಮತ್ತು ಮಾನವ ಹಕ್ಕುಗಳನ್ನು ರಕ್ಷಿಸಲು ಅಂತಾರಾಷ್ಟ್ರೀಯ ಒತ್ತಡ ಕರಗುತ್ತಿದ್ದಂತೆ ಮತ್ತೊಬ್ಬ ಪ್ರಮುಖ ರಾಜತಾಂತ್ರಿಕ ಒಸಾಮಾ ಬಿನ್ ಲಾಡೆನ್ ಅವರನ್ನು ಪತ್ತೆಹಚ್ಚಲು ಸಹಾಯ ಮಾಡಿದ ವ್ಯಕ್ತಿ ಕೃತಿ ಪಾಕಿಸ್ತಾನಕ್ಕೆ ಹಿನ್ನಡೆ ಅನುಭವಿಸಿದರು.